ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಕೊತ್ತಂಬರಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಇವಾಗ ಕೊತ್ತಂಬರಿ ದುಬಾರಿಯಾಗೋಗಿದೆ, ಒಂದು ಕಟ್ಟೆ 25-30 ಆಗಿದೆ. ಈ ಥರ ಕೊತ್ತಂಬರಿ ಒಂದ್ಸಲ ತೊಗೊಂಡು ಬರ್ತೀವಿ, ತಂದುಬಿಟ್ಟು ಆ ಅಡುಗೆಗೆ ಮಾಡೋಷ್ಟರಲ್ಲಿ ಮತ್ತೆ ಇವಾಗ ಥಂಡಿ ಕಾಲ ಇರೋದ್ರಿಂದ ಬೇಗ ಹಾಳಾಗುತ್ತೆ. ಫ್ರಿಡ್ಜಲ್ಲಿಟ್ಟರು ಅಷ್ಟೇ, ಪೇಪರ್ ಸುತ್ತರೂ ಅಷ್ಟೇ, ಹೇಗಿಟ್ರೂ ಒಂಚೂರು ಹಾಳಾಗುತ್ತೆ. ಅದಕ್ಕೊಂದು ಉಪಯೋಗ ಅಂದರೆ ನಮಗೆ ತಂದಿದ್ದು ವರ್ಷಾನುಗಟ್ಟಲೆ ಇಡೋ ಅಂಥ ಒಂದು ಉಪಯೋಗ ಹೇಳೋಣ ಅಂದ್ಬಿಟ್ಟು. ಅದು ಏನಪ್ಪ ಅಂದರೆ ನೋಡಿ, ಈ ಥರ ಕಡ್ಡಿ ಇರಬಾರ್ದು, ಬರೀ ಎಲೆ, ಸ್ವಲ್ಪ ಎಳೆಯ ಕಡ್ಡಿ ಇದ್ದರೂ ಅಡ್ಡಿ ಇಲ್ಲ. ತೊಗೊಂಡು ಅದನ್ನು ಎಳೆಯದಾಗಿರುತ್ತಲ್ಲ ಅದನ್ನೆಲ್ಲ ಬಿಡಿಸ್ಬಿಟ್ಟು ಈ ರೀತಿ ಚೆನ್ನಾಗಿ ತೊಳ್ಕೊಬೇಕು ಸ್ನೇಹಿತರೆ. ನಾವು ಯಾಕಂದರೆ ಮಣ್ಣೆಲ್ಲ ಆಗಿರುತ್ತೆ, ಕ್ಲೀನಾಗಿ ನಾವು ತೊಳ್ಕೊಬೇಕು, ವಾಶ್ ಮಾಡ್ಕೋಬೇಕು. ಅದಾದ ನಂತರ ನಾವು ಅದೇನಾದರೂ ತುಂಬ ಮಣ್ಣಿತ್ತು ಅಂದರೆ 2-3 ಬಾರಿ ತೊಳಿಬೋದು. ಇಲ್ಲ ನೀಟಾಗಿದೆ ಅಂದರೆ 2 ಸಲಿಗಾದರೂ ಸಾಕನ್ಸುತ್ತೆ. ನಾನು 2 ಸಲ ತೊಳೆದಿದ್ದೀನಿ ಅಷ್ಟೇ. ಏನೋ ನೋಡಿ, ಏನೋ ಅಂತ ಗಲೀಜಿಲ್ಲ. ಇದನ್ನು ನೀಟಾಗಿ ಒಂದು ಸೋಸೋ ಬೋಲ್ ತೊಗೊಂಡು ಅದಕ್ಕೆ ಹಾಕಬೇಕು. ಯಾಕಂದರೆ ನೀರಿದ್ದರೆ ಎಲ್ಲ ನೀರು ಹೊಟ್ಟೋಗ್ಬಿಡುತ್ತೆ ಸ್ನೇಹಿತರೆ. ಚೆನ್ನಾಗಿ ಏನಂದರೆ ಒಂದು ಸ್ವಲ್ಪನೂ ನೀರಿರಬಾರ್ದು, ಆ ರೀತಿ ಎಲ್ಲ ಕ್ಲೀನಾಗಿ ಸೋಸ್ಕೋಬೇಕು, ಅಂದರೆ ನೀರೆಲ್ಲ ಹೋಗಬೇಕು. ಅದಾದಮೇಲೆ ನಾವೇನು ಮಾಡಬೇಕು, ಈ ರೀತಿ ಒಂದು ಮರ ತೊಗೊಂಡು ಇದೇ ರೀತಿ ಹೀಗೆ ಹಾಕಿದ್ರೂ ಒಂದು ರೀತಿ ಚೆನ್ನಾಗಿರುತ್ತೆ. ಅಂದರೆ ತುಂಬ ಬಿಸಿಲಿರಬೇಕು ಆಗಿದ್ದರೆ ಈ ಮರದ ಮೇಲೆ ಹಾಗೆ ಹಾಕ್ಬಿಡಿ. ಯಾವುದಾದ್ರೂ ಒಂದು ದೊಡ್ಡ ಪ್ಲೇಟೋ ಇಲ್ಲ ಮರ, ಈ ಥರ ಇಂಡಾಲಿಯಂ ಮರನಾಗಲಿ, ಒಂದು ಸ್ಟೀಲ್ ತಟ್ಟೆ ದೊಡ್ಡದಾಗಲಿ ಹೀಗೆ ಹಾಕಿ ಒಣಗಿಸಿದ್ರು ಅಡ್ಡಿ ಇಲ್ಲ. ಅಕಸ್ಮಾತು ಇವಾಗ ಮೋಡ ಮುಚ್ಚಿದೆ ಆಗಲ್ಲ ಅಂದರೆ ನೋಡಿ, ಈ ರೀತಿ ಒಂದು ತೆಳುವಾದ ಬಟ್ಟೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ತೆಳುವಾದ ಬಟ್ಟೆ ಹಾಕ್ಕೊಂಡ್ರೆ ನೀರಿನ ಅಂಶ ಇದ್ದಿದ್ದೆಲ್ಲ ಹೀರ್ಕೊಳ್ಳುತ್ತೆ. ಆ ಕಾರಣಕ್ಕೋಸ್ಕರ ಒಂದು ಬಟ್ಟೆ ಹಾಕಿ ಈ ರೀತಿ ಉದುರು ಉದುರಾಗಿ ಆ ಕಡೆ ಈ ಕಡೆ ಎಲ್ಲ ನಾವು ಹಾಕಬೇಕಾಗತ್ತೆ ಕೊತ್ತಂಬರಿನ. ನಿಜ ಹೇಳ್ತೀನಿ, ವರ್ಷ ಇಟ್ಟರೂ ಕೆಡಲ್ಲ, ಎಷ್ಟು ಅದೇ ಟೇಸ್ಟ್ ಇರುತ್ತೆ. ಏನಪ್ಪ ಒಣಗಿಸಿದ್ರೆ ಅದೇ ಬೇರೆ ಟೇಸ್ಟ್ ಆಗಿಬಿಡುತ್ತೆ ಅಂತ ಏನಿಲ್ಲ ಸ್ನೇಹಿತರೆ. ಒಣಗಿಸಿ ನೀವು ವರ್ಷಗಟ್ಟಲೆ ಇಡಿ, ಎಲ್ಲೂ ನಮ್ಮ ಕೊತ್ತಂಬರಿ ಹಾಳಾಗೋದೇ ಇಲ್ಲ. ಇದು 100ಕ್ಕೆ 100 ನಾನು ಭರವಸೆ ಕೊಡ್ತೀನಿ ಸ್ನೇಹಿತರೆ. ಯಾಕಂದರೆ ನಾನು ತುಂಬ ಕೊತ್ತಂಬರಿ ತಂದರೆ ಹೀಗೆ ಮಾಡೋದು. ನೀವು ಯಾವುದೇ ಅಡುಗೆಗೆ ಹಾಕ್ರಿ, ಅದು ಅಂಶ ಬಂದ್ಬಿಡುತ್ತೆ ಸ್ನೇಹಿತರೆ. ಒಣಗಿದೆ ಅನ್ನೋದು ಒಂದು ಬಿಟ್ಟರೆ, ಆದರೆ ಹಸಿಯಾಗಿರುವಾಗಲೇ ನಾವು ಹಾಕಿದ್ದೀವಿ ಅನ್ನೋ ಥರನೇ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ. ಆ ಭರವಸೆ ನಾವು ಕೊಡಬಲ್ಲೆ. ನಾನು ಪ್ರತಿ ಟೈಮಲ್ಲೂ ಹೆಚ್ಚಿಗೆ ತಂದರೆ ಹೀಗೆ ಮಾಡೋದು.
ಹೀಗೆ ಯಾಕಂದರೆ ತಂದುಬಿಡ್ತೀವಿ, ಬೇಗ ಕೊಳಸಿ ಬಿಸಾಕೋದು ಅಂದರೆ ಹೊಟ್ಟೆ ಉರಿಯುತ್ತೆ ಸ್ನೇಹಿತರೆ, ಕಷ್ಟಪಟ್ಟು ದುಡಿಯೋದು. ಯಾರ ಮನೇಲಾದರೂ ಓವನ್ ಇದ್ದರೆ ಓವನಲ್ಲಿ ಬಿಸಿ ಮಾಡ್ಕೋಬೋದು, ಇಲ್ಲ ಅಂದರೆ ಬಿಸಿಲಲ್ಲಿ ಹಾಕ್ಕೋಬೇಕು. ಗೊತ್ತಿದೆಯಲ್ಲ, ಓವನಲ್ಲಿ ಕ್ಲೀನಾಗಿ 5-10 ನಿಮಿಷದಲ್ಲಿ ನಮ್ಮ ಓವನಲ್ಲಿ ಬಿಸಿ ಆಗುತ್ತೆ, ಕ್ಲೀನಾಗಿ ಒಣಗುತ್ತೆ. ನಾನು ಯಾವಾಗಲೂ ಹಾಗೆ ಮಾಡ್ತಿದ್ದೆ. ಇವಾಗ ನಿಮಗೆ ತೋರ್ಸೋಕ್ಕೆ ಕೆಲವ್ರಿಗೆ ಓವನ್ ಇರುತ್ತೆ, ಕೆಲವ್ರಿಗೆ ಇರಲ್ಲ. ಎಲ್ಲರಿಗೂ ಉಪಯೋಗ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ರೀತಿ ಎರಡನ್ನೂ ತೋರಿಸ್ತೀನಿ. ಓವನಲ್ಲಿ ಬಿಸಿ ಮಾಡೋದು ಗೊತ್ತೇ ಇದೆ ಎಲ್ಲರಿಗೂ, ಎಲ್ಲರೂ ಮಾಡ್ತೀರಾ. ಬಿಸಿಲಲ್ಲೂ ಈ ರೀತಿ ತುಂಬ ಬಿಸಿಲಿದ್ರಂತೂ ಒಂದೇ ದಿನದಲ್ಲಿ ಕ್ಲೀನಾಗಿ ಒಣಗಿಬಿಡುತ್ತೆ. ಒಂದು ಡಬ್ಬಿಯಲ್ಲಿ ತುಂಬಿಟ್ಕೊಂಬಿಟ್ರೆ.
ವರ್ಷಗಟ್ಟಲೆ ಮಾತಾಡೋ ಹಾಗಿಲ್ಲ.